ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರ ಅಂತ ಅನ್ಕೊತೀನಿ. ಇದು Monday vlog, ಅಂದ್ರೆ ಸೋಮವಾರದ ಲಾಗ್. ನೋಡ್ರಿ ಇಲ್ಲ Arshu ಯಾವ ಥರ ಮಾಡಾತಾನಂತ ಹೇಳಿ.
ಚಾಕ್ಲೇಟಾ? ಚಾಕ್ಲೇಟ್ ಬೇಕಾ? ಮತ್ತೇನು ಬೇಕು? ಚಿಪ್ಸ್ ಬೇಕಾ? ಅಷ್ಟು ನಿಂಗೆ? ಅಯ್ಯಯ್ಯೋ, ಎಷ್ಟು ಬೇಕು ನಿಂಗೆ? ಒಂದೇ ಸಾಕ? Done, happy, done, happy, done, happy. ಏನೇನು ಬೇಕು ನಿಂಗೆ? ಹಾಂ ಹಾಂ, ಹೌದಾ? ಕೊಡ್. ಆಮೇಲೆ ಸಂಜಿಕ ಸಂಜಿಗೆ ನಿಂಗೆ ಚಿಪ್ಸ್ ಮಾಡಿ ಕೊಡ್ತೀನಾ? ಹಾಂ, ಚಾನು ಕೊಡ್ತೇನೆ.
ಬೆಳಿಗ್ಗೆ ಬೆಳಿಗ್ಗೆನ ಚಾಕ್ಲೇಟ್ ಬೇಕು ಮತ್ತು ಚಿಪ್ಸ್ ಬೇಕಂತ ಹೇಳಿ ಹಠ ಮಾಡಾಕತ್ತಿದ್ದ. ಯಾಕೋ ಈಗೀಗ ಭಾಳ ಚಿಪ್ಸ್ ಚಿಪ್ಸ್ ಅಂಥೇಳಿ ಭಾಳ ಕೇಳಾಕತ್ತಾನ. ಚಿಪ್ಸ್ ಇರಲಿಲ್ಲ ಮನ್ಯಾಗ. ಸಂಜೆಗೆ ನಿಂಗೆ ಚಿಪ್ಸ್ ಮಾಡಿ ಕೊಡ್ತೀನಿ, ಈಗ ಚಾಕ್ಲೇಟ್ ಐತಿ ಚಾಕ್ಲೇಟ್ ತಿನ್ನಂತ ಹೇಳಿ ಒಂದು ಮಂಚ್ ಚಾಕ್ಲೇಟ್ ಕೊಟ್ಟಿದ್ದೆ. ಮಂಚೇನೋ ಪರ್ಕ್ ಇತ್ತು, ಅದನ್ನು ಕೊಟ್ಟಿದ್ದೆ. ಅದನ್ನು ತಾನೇ ಹರಿದು ತಿನ್ನಕತ್ತಾನ. ಹರ್ಯಾಕೆ ಬರೋಂಗಿಲ್ಲ, ಏನೂ ಇಲ್ಲ. ವಾಪಸ್ ನನ್ನ ಕೈಯಾಗ ಕೊಟ್ಟ ಹರಿದು ತಿನ್ಸಾಕ. ಅದನ್ನು ಹರಿದು ಅವನಿಗೆ ತಿನ್ನಿಸಿದೆ. ಯಾಕೋ ಅವ ಚಾಕ್ಲೇಟ್ ತಿನ್ನಲಿಲ್ಲ. ಒಂದೆರಡು ಬೈಟ್ ತಿಂದ ಅಷ್ಟೆ. ಅವಂಗೆ ಇವತ್ತು ಯಾಕೋ ಸಮಾಧಾನ ಇರಲಿಲ್ಲ ಅವ. ಅದಕ್ಕೆ ಸ್ವಲ್ಪ ಅಷ್ಟೆ ಒಂದೆರಡು ಬೈಟ್ ತಿಂದ, ಆಮೇಲೆ ನಾ ಒಲ್ಲೆ ಅಂಥೇಳಿ ಬಿಟ್ಬಿಟ್ಟ. ನಾ ತಿನ್ನಿಸ್ತೀನಂದ್ರೆ ತಾನೇ ತಿಂತೇನಂತ ಹೇಳಿ ಇಸ್ಕೊಂಡು ಒಂದು ಬೈಟ್ ತಿಂದು ವಾಪಸ್ ಕೊಟ್ಟ ನನಗೆ. ಚಿಪ್ಸ್ ಚಿಪ್ಸ್ ಅಂಥೇಳಿ ಭಾಳ ಹಠ ಮಾಡಾಕತ್ತಿದ್ದ. ಚಾಕ್ಲೇಟ್ ನನಗೂ ಕೊಡಂತಂದ್ರೆ ಪೂರ್ತಿಯಾಗಿ ಬಾಯಾಗ ಇಟ್ಕೊಳಕತ್ತಿದ್ದ. ಕೊಡು ಕೊಡು ಅಂತ ಜಾಸ್ತಿ ಹಠ ಮಾಡಿದ್ದಕ್ಕೆ ತಾನೇ ತಲೆಗೆ ಹೊಡ್ಕೊಂಡು ಅಳಾಕತ್ತಿದ್ದ. ಯಾಕೆ Arshu ಸ್ವಲ್ಪ ಭಾಳ ಹಠ ಮಾಡೋದು ಮತ್ತು ಸಪ್ಪಿರೋದು ಮಾಡಾಕತ್ತಿದ್ದ. ಸ್ವಲ್ಪ ಮೈಗೆ ಬೆಚ್ಚಗಾಗೈತನ ಅಂಥೇಳಿ ನೋಡಿದ್ವಿ, ಹಾಗೇನು ಅನ್ನಿಸ್ಲಿಲ್ಲ. ಬಟ್ ಅವಂಗೆ ಒಳಗೆ ಜ್ವರ ಇದ್ದು ಅನ್ನಿಸ್ತೈತಿ. ಅದಕ್ಕೆ ಅವ ಸ ಮಖ ಹಂಗೆ ಮಾಡ್ಕೊಂಡು ಕುಂತಿದ್ದ. ಎಲ್ಲದಕ್ಕೂ ಹಠ ಮಾಡೋದು ಮತ್ತು ಅಳೋದದು ಮಾಡಾಕತ್ತಿದ್ದ. ಹಂಗೆ ಅವಂಗೆ ಆಟ ಆಡಿಸ್ಕೊಂತ ನಾನು ಸ್ವಲ್ಪ ಕೆಲಸ ಇತ್ತು, ಎಲ್ಲನೂ ಮುಗಿಸ್ಕೊಂಡೆ. ಅರ್ಬಿನೂ ಒಗೆಯೋದಿತ್ತು, ಅವನ್ನೂ ಅಲ್ಲೇ ಕರ್ಕೊಂಡು ಅರ್ಬಿ ಎಲ್ಲ ಒಗೆದು ಹಾಕಿ ಅವಂಗೆ ಊಟ ಅದು ಮಾಡಿಸಿ ಸ್ವಲ್ಪ ಹೊತ್ತು ಅವನ ಜೊತೆ ಕುಂತೆ. ಅವನ ಜೊತೆ ಸ್ವಲ್ಪ ಹೊತ್ತು ಕುಂತ್ರೆ ಅವ ಆರಾಮ ಇರ್ತಾನೆ. ಆಮೇಲೆ ಅವ್ನ ಕರ್ಕೊಂಡು ಬಾಂಡೆನೂ ತೊಳೆದೆ.
ಹಾಂ, ಚಿಪ್ಸ್ ಎಲ್ಲಿ ಕೇಳೇನ? ನಾ ಕೇಳಿಲ್ಲ ನಾ ಚಿಪ್ಸ್. ಚಿಪ್ಸ್ ಕೇಳ್ತೀನಿ, ಕೇಳ್ತಿ ಚಿಪ್ಸ್? ಚಿಪ್ಸ್ ಕೇಳ್ತಿ ನೀನು? ಕೇಳ್ತಿ? ಹ್ಞೂ. ಹಾಂ, ಬ್ಯಾಡ್ರಿ, ಬ್ಯಾಡ, ಬ್ಯಾಡ್ರಿ, ಬ್ಯಾಡ್ರಿ ಚಿಪ್ಸ್. ಈಚೆ ಕಡೆ, ಈಚೆ ಕಡೆ. ಅಯ್ಯಯ್ಯೋ. ಹ್ಞೂ, ಬಾಂಡೆ ತಿಕ್ಲೇನ? ನೀ ಸುಮ್ಮನೆ ನಿಂದಿರ್ಬೇಕಾ? ನಾ ತಿಕ್ತೇನೆ ಬಾಂಡೆ, ಅವನೇನು ಮುಟ್ಬೇಡ.
ಎಷ್ಟು ಚಂದ, ಎಷ್ಟು ಕ್ಯೂಟಾಗಿ ನನಗೆ ಹೊಡ್ಯಾಕತ್ತಿದ್ದ ನೋಡಿದ್ರಿ Arshu. ಅವಂಗ ಚಿಪ್ಸ್ ಬೇಕಂತ ಹೇಳಿ ಸ್ವಲ್ಪ ಬಡಗಿ ತೋರಿಸಿದ್ದೆ ಮೊನ್ನೆ, ಆವಾಗಿಂದ ನನಗೆ ಚಿಪ್ಸ್ ಕೇಳ್ತಿ ಚಿಪ್ಸ್ ಅಂಥೇಳಿ ಹೊಡಿತಾನ. ಅವಾಗ ಸ್ವಲ್ಪ ಜ್ವರದ ಔಷಧನೂ ಹಾಕಿ ಮಲಗಿಸಿದೆ. ಅವ್ನು ಮಲಗಿಸಿ ನಾನು ಟೊಮೆಟೊ ರಸಮ್ ಮತ್ತು ಬಿಸಿ ಬಿಸಿ ರೈಸ್ನ ಮಾಡ್ಕೊಂಡಿದ್ದೆ. ಜಾಸ್ತಿ ಏನೂ ಮಾಡಲಿಲ್ಲ, ಯಾಕಂದ್ರೆ Arshuಗ ಸ್ವಲ್ಪ ಭಾಳ ಆರಾಮಿಲ್ಲಂಗೆ ಅನ್ನಿಸ್ತು ಬರ್ಬರ್ತ, ಅದಕ್ಕೆ ಏನೂ ಮಾಡಲಿಲ್ಲ. ಟೊಮೆಟೊ ಕಾಯಿದ್ದು ಟೊಮೆಟೊ ಕಾಯಿ ಚಟ್ನಿ ಮಾಡಿ ಬಿಸಿ ಬಿಸಿ ರೊಟ್ಟಿ, ಈ ರಸಮ್ ಮತ್ತು ಬಿಸಿ ಬಿಸಿ ಅನ್ನನ ಮಾಡಿದ್ರಾತಂತ ಹೇಳಿ ಮಾಡಿದ್ದೆ. ಏನೂ ಆಗಲಿಲ್ಲ ಇವತ್ತು ಕೆಲಸ. ಈ ಟೊಮೆಟೊ ರಸಮ್ ಮಾಡೋಕೆ ನಾನು ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಮೂರು ಟೊಮೆಟೊ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ತೊಗೊಂಡೇನಿ, ಅಂದ್ರೆ ಅಲ್ಲಾನ. ಇದನ್ನೆಲ್ಲನೂ ಈ ಥರ ಕಟ್ ಮಾಡ್ಕೊಂಡೇನಿ. ಇನ್ನೂ ಸ್ವಲ್ಪ ದೊಡ್ಡವ ಕಟ್ ಮಾಡ್ಕೊರಿ ಬೇಕಂದ್ರೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಏನೇನು ಕಟ್ ಮಾಡ್ಕೊಂಡಿದ್ನೆಲ್ಲ ಅದನ್ನೆಲ್ಲನೂ ಹಾಕ್ಕೊತೀನಿ. ಟೊಮೆಟೊ, ಅಲ್ಲ ಮತ್ತು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡು ಇದನ್ನು ಪೂರ್ತಿ ಸಣ್ಣಗೆ ರುಬ್ಕೋಬೇಕು. ಪೂರ್ತಿ ಸಣ್ಣಗೆ ರುಬ್ಕೊಂಡು ಇಲ್ಲೇ ಒಂದು ಡಬ್ರಿ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. ಜಾಸ್ತಿ ಎಣ್ಣೆನೂ ಬೇಕಾಗಂಗಿಲ್ಲ ಇದಕ್ಕೆ. ಆಮೇಲೆ ಎಣ್ಣೆ ಕಾದ್ಮೇಲೆ ಇದಕ್ಕೆ ಜೀರಿಗೆ ಮತ್ತು ಸಾಸ್ವಿನ ಹಾಕ್ಕೊಂಡು, ಸಾಸ್ವೆ ಜೀರಿಗೆ ಚಟ್ಪಟ್ ಅಂದಮೇಲೆ ಎರಡು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೇನಿ. ಆಮೇಲೆ ಎರಡು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೊಂಡೇನಿ. ನಾ ಕರಿಬೇವು ಅಡುಗೆಗೆ ಜಾಸ್ತಿನ ಯೂಸ್ ಮಾಡ್ತೀನಿ. ನಂಗೆ ಕರಿಬೇವು ಜಾಸ್ತಿ ಹಾಕೋದ್ರಿಂದ ಚಲೋ ಅನ್ನಿಸ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದಿದೆ. ಆವಾಗ ರುಬ್ಬಿಟ್ಕೊಂಡಿದ್ದು ಪೇಸ್ಟನ್ನು ಹಾಕ್ಕೊಂಡು ನೀರು ನಿಮ್ಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೋರಿ. ಸ್ವಲ್ಪ ಇಲ್ಲಿ ಗಾಡಿ ಸೌಂಡ್ ಅದು ಆಕೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಯಾಕಂದ್ರೆ ನಂಗೆ ಎಡಿಟ್ ಮಾಡೋಕ್ಕೆ ಎಲ್ಲೂ ಜಾಗ ಇಲ್ಲ.
ಮತ್ತು ನಮ್ಮದು ಮೇನ್ ರೋಡಿಗೆ ಆಕೈತೆ ಮನೆ, ಅದಕ್ಕೆ ಗಾಡಿ ಎಲ್ಲ ಜಾಸ್ತಿ ಅಡ್ಡಾಡ್ತಾವೆ. ಮತ್ತು ನೀರು ನೋಡ್ಕೊಂಡು ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅರ್ಶಿನದ ಪುಡಿ, ಗರಂ ಮಸಾಲ ಎಲ್ಲನೂ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಐದು ನಿಮಿಷ ಕುದಿಸಿದ್ರೆ ಸಾಕು, ಈ ರಸಮ್ ರೆಡಿ ಆಕೈತಿ. ಐದೇ ಐದು ನಿಮಿಷನಾಗ ಟೇಸ್ಟಿಯಾಗಿ ಮತ್ತು ಹಂಗೆ ಸಿಂಪಲ್ಲಾಗಿಯೂ ಈ ರಸಮ್ನ ಮಾಡ್ಕೋಬೋದು ನಾವು. ಎಲ್ಲ ಕುದ್ಮೇಲೆ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಟೊಮೆಟೊ ರಸಮ್ ರೆಡಿ ಆಕೈತಿ. ಬಿಸಿ ಬಿಸಿ ಅನ್ನದ ಜೊತೆ ಮಳೆಗಾಲದಾಗ ಚಳಿಗಾಲದಾಗ ಇದು ಭಾಳ ಮಸ್ತ್ ಅನಿಸ್ತೈತಿ. ಒಂದ್ಸಲ ಟ್ರೈ ಮಾಡಿರಿ ನೀವು. ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮಾಡಿ ಕೊಟ್ಟಿರ್ತಾರಲ್ಲ ತಿಂದೋರ್ನ ಕೇಳಿರಿ ಹೆಂಗಾಗಿತ್ತು ರಸಮ್ ಅಂತ ಹೇಳಿ. ಅವ್ರು ಏನು ಹೇಳ್ತಾರಲ್ಲ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ರಸಮ್ ಮಾಡಿದ್ದೆ ನನ್ನ ಹಸ್ಬೆಂಡ್ Arshuಗ ಔಷಧ ತರಕ್ಕೆ ಹೋದಾಗ ಹಾಲನ್ನು ತೊಗೊಂಡು ಬಂದಿದ್ರು. ಹಂಗೆ ಹಾಲು ಕಾಸಿದೆ. ಈ ಹಪ್ಪಳನ ಕರ್ಕೊಂಡು ಅಂದ್ರೆ ಈ ಸಂಡ್ಗಿನ ಕರ್ಕೊಂಡಿದ್ದೆ. ಹಪ್ಪಳ ಅನ್ನಂಗಿಲ್ಲ ಇವಕ್ಕೆ, ಸಂಡ್ಗಿ ಅಂತಾರೆ. ಬಿಸಿ ಬಿಸಿ ಅನ್ನನೂ ಮಾಡ್ಕೊಂಡಿದ್ದೆ. ಇಷ್ಟ ರೀ ಇವತ್ತಿನ ಊಟ. ಊಟ ಮಾಡಿಕೊಂಡು ನನ್ನ ಬಾಂಡೆ ಅಂತೂ ಭಾಳ ಇದ್ದವು. ಊಟ ಮಾಡಿ ಬಾಂಡೆನೂ ಎಲ್ಲ ತೊಳ್ಕೊಂಡೆ. Arshuಗೆ ಯಾಕೋ ಮತ್ತೆ ಭಾಳ ಆರಾಮಿಲ್ಲ ಅನ್ಸಾಕತ್ತಿತ್ತು. ಈ ದಿನ ಒಂದೇ ಹೊತ್ತು ಮಕ್ಕೊಂತಾನೆ, ಇವತ್ತು ಯಾಕೋ ಎರಡು ಸಲ ಮಲ್ಕೊಂಡ. ಅವಂದು ಬಾಟಲ್ ಮತ್ತು ಎಲ್ಲ ಊಟ ಮಾಡಿದ್ದು ಬಾಂಡೆ ಅದು ಇದ್ದವು ಎಲ್ಲನೂ ತೊಳ್ಕೊಂಡೆ. ಮಕ್ಕಳಿಗೆ ಆರಾಮಿಲ್ಲ ಅಂದ್ರೆ ನಮಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಕೈತಿ. ಯಾಕಂದ್ರೆ ಅವರು ಬೇಜಾರು ಮಾಡಿಕೊಂಡು ಮತ್ತು ಮುಖ ಹಿಂಗೆ ಮಾಡ್ಕೊಂಡು ಕುಂದ್ರದು ನೋಡೋಕೆ ಆಗಂಗಿಲ್ಲ. ಮತ್ತು ಆರಾಮಿಲ್ದಾಗ ಹುಡುಗರು ಸ್ವಲ್ಪ ಭಾಳ ಕಾಡ್ತಾವೆ, ತಿನ್ನೋಕಂತೂ ಭಾಳ ಹಠ ಮಾಡ್ತಾವೆ. Arshu ಅಂತೂ ಆರಾಮಿಲ್ಲಾಗ ಏನೂ ತಿನ್ನಂಗಿಲ್ಲ. ಫೋರ್ಸ್ ಮಾಡಿ ಮತ್ತು ಹೊರಗೆ ಕರ್ಕೊಂಡು ಹೋಗಿ ಅದು ಇದು ತೋರಿಸಿ ಅದು ಎಲ್ಲ ತಿನ್ನಿಸಿದ್ರೆ ಸ್ವಲ್ಪ ಎರಡು ತುತ್ತು ತಿಂತಾನೆ. ಮನ್ಯಾಗ ಕುಂತು ತಿನ್ನಿಸಿದ್ರಂತೂ ಒಟ್ಟು ತಿನ್ನಂಗಿಲ್ಲ. ಎಲ್ಲ ಕೆಲಸ ಮುಗಿಸಿ ಮತ್ತು ಸಂಜೆಗೆ ಹೋಗುಣ ಬೇಡ ಅನ್ಕೊಂತ ನಾವು ಹಾಸ್ಪಿಟಲ್ಗೆ ಹೋದಿವಿ Arshuನ ಕರ್ಕೊಂಡು. ಮತ್ತು ಜ್ವರ ಬಂದಿದ್ವು ವಾಪಸ್ ಔಷಧ ಹಾಕಿದ ಮೇಲೂ. ಮತ್ತು ಹಿಂಗೆ ಇದ್ದರೆ ಈಗಂತೂ ಡೆಂಗ್ಯೂ ಬರತೈತಿ ಎಲ್ಲರಿಗೂ. ಅದಕ್ಕೆ ಒಂದ್ಸಲ ಹಾಸ್ಪಿಟಲ್ಗೆ ಹೋಗಿ ಬಂದ್ರೆ ನಮಗೂ ಚಲೋ ಅನ್ನಿಸ್ತೈತೆ ಅಂಥೇಳಿ Arshuಗ ಹಾಸ್ಪಿಟಲ್ ಕರ್ಕೊಂಡು ಹೋದಿವಿ ಆರೂವರೆ ಸುಮಾರು. ಹೋಗಿ ಚೀಟಿ ಮಾಡಿಸಿದ್ವಿ. ನಮ್ದು ಹದಿನೈದನೇ ಪಾಳೆ ಇತ್ತು. ಹದಿನೈದನೇ ಪಾಳೆ ಬರೋ ಮಟ್ಟ ಇನ್ನೂ ಲೇಟ್ ಆಕೈತಿ ಮತ್ತು ಡಾಕ್ಟ್ರನ್ನೂ ಇನ್ನೂ ಬಂದಿರಲಿಲ್ಲ. ಅದಕ್ಕೆ ನಾವು ಹನುಮಪ್ಪನ ಗುಡಿಗೆ ಹೋಗಿದ್ವಿ. ಆರಾಮಿಲ್ಲ ನಮ್ಗೆ ಎಷ್ಟು ಬೇಜಾರಾದರೂ ಮತ್ತು ಎಷ್ಟು ಖುಷಿಯಾದರೂ ನಾವು ಹನುಮಪ್ಪನ ಗುಡಿಗೆ ಹೋಗ್ತೀವಿ. ಮತ್ತು Arshuಗೆ ಆರಾಮಿಲ್ಲಾಗ ಹಾಸ್ಪಿಟಲ್ಗೆ ಹೋದ್ರೆ ಆ ಗುಡಿಗೆ ಕರ್ಕೊಂಡು ಹೋಗಿ ವಾಪಸ್ ಬರ್ತೀವಿ. ಆ ಗುಡಿಗೆ ಕರ್ಕೊಂಡು ಹೋಗಿ ವಾಪಸ್ ಬಂದ್ರೆ ನಮಗೆ ಸಮಾಧಾನ ಅನ್ನಿಸ್ತೈತಿ. ಮತ್ತು ಅವ ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಲಘುನ ಆರಾಮಾಗ್ತಾನೆ. ನಂಗಂತೂ ದೇವ್ರು ಹನುಮಪ್ಪ ಭಾಳ ಹಿಡಿಸ್ತೈತಿ. ಮತ್ತು ನಾ ಸಣ್ಣಕ್ಕಿದ್ದಾಗಿಂದನೂ ಶನಿವಾರ ಶನಿವಾರ ಗುಡಿಗೆ ಯಾವಾಗಲೂ ಹೋಗ್ತಿದ್ದೆ.
ಹಂಗೆ ರೆಡಿ ಮಾಡಿಕೊಂಡು Arshu ಗ ಹಾಸ್ಪಿಟಲ್ ಕರ್ಕೊಂಡು ಹೋದೀವಿ. ಅವ್ರ ಪಪ್ಪ ಮುಂಚೆನೇ ಹೋಗಿದ್ರು ಎ ಟಿ ಎಮ್ದಾಗ ರೊಕ್ಕ ತೆಗೆಸ್ಕೊಳಕ್ಕೆ. ಪಪ್ಪ ಹೋದ್ರು ಅಂತೇಳಿ ಹೇಳಾತಿದ್ದ. ಫುಲ್ ಪ್ಯಾಕ್ ಆಗಿದ್ದ Arshu. ಅವಂಗ ರೆಡಿ ಮಾಡಿಕೊಂಡು ನಾನು ಚಾವಿ ಹಾಕ್ಕೊಂಡು ಹೋದಿವಿ. ಹೋಗಿ ಹಂಗೆ ಗುಡಿಗೆ ಹೋಗಿದ್ವಲ್ಲ, ಮತ್ತು ಬರುವಾಗ ಅಲ್ಲೇ Arshu ಗೆ ಸ್ವಲ್ಪ ಇಡ್ಲಿ ತಿನ್ನಿಸ್ಕೊಂಡು ನಾನು ಸಮೋಸಾನ ತಿಂದೆ. ತಿಂದು ವಾಪಸ್ ಮನೆಗೆ ಬಂದೀವಿ. ಮನೆಗೆ ಬಂದು Arshu ಗ ಅಷ್ಟೊಂದೇನು ತಿಂದಿರಲಿಲ್ಲ ಅವ. ಅವಂಗ ಒಂದು ಆಲೂಗಡ್ಡೆ ಸುಟ್ಟು ಅದನ್ನು ತಿನ್ನಿಸಿದ. ಸುಟ್ಟಿದ ಆಲೂಗಡ್ಡೆ ಅವ ಇಷ್ಟಪಡ್ತಾನೆ, ತಿಂತಾನೆ. ಅವಂಗ ಮೈಯಾಗ ಆರಾಮಿರಲಿಲ್ಲಲ್ಲ, ಅದಕ್ಕೆ ಆಲೂಗಡ್ಡೆನೂ ತಿನ್ನಲಿಲ್ಲ ಅವ. ಅವ್ನ ಫೇವ್ರೇಟ್ ಅದು ಸುಟ್ಟಿದ ಆಲೂಗಡ್ಡೆ, ಅದನ್ನೂ ತಿನ್ನಲಿಲ್ಲ. ಮತ್ತು ಏನು ಮಾಡೋಕ್ಕಾಗಂಗಿಲ್ಲ, ತಿನ್ನಲಿಲ್ಲ ಅಂದರೆ ಎಷ್ಟು ಫೋರ್ಸ್ ಮಾಡಿದರೂ ತಿನ್ನಲಿಲ್ಲ. ಹೊರಗೆ ಹೋದಾಗ ಸ್ವಲ್ಪ ಇಡ್ಲಿ ತಿಂದಿದ್ದ ಅಷ್ಟೆ. ಈ ಥರ ಅವ ಒಟ್ಟು ಕುಂದ್ರಂಗಿಲ್ಲ ಗುಡಿ ಒಳಗೆ ಹೋದ್ಮೇಲೆ. ನನ್ನ ಮ್ಯಾಲೆ ಕುಂತಿದ್ದ, ಒಟ್ಟು ಕೆಳಗೆ ಇಳಿದು ಹೋಗಲಿಲ್ಲ ಅವ. ಅವ ಆರಾಮಿದ್ದ ಅಂದ್ರೆ ಫುಲ್ ಖುಷಿಯಾಗಿರ್ತಾನೆ, ಮತ್ತು ಆರಾಮಿಲ್ಲಾಗ ಭಾಳ ಬೇಜಾರ್ದಾಗಿರ್ತಾನೆ. ಅದನ್ನು ನೋಡೋಕ್ಕಾಗಂಗಿಲ್ಲ. ನಮಗೆ ಬಂದರೆ ಹೆಂಗೋ ನಾವು ಸಮಾಧಾನ ಮಾಡ್ಕೋಬೋದು, ಮಕ್ಳಿಗಂತೂ ಬಂದ್ರೆ ತಾಯಿ ಆದವ್ರಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಕೈತಿ. ಮತ್ತು ಅವ್ರನ್ನ ನೋಡ್ಕೊಳಕ್ಕೂ ಭಾಳ ಕಷ್ಟ ಆಕೈತಿ. ಯಾಕಂದ್ರೆ ಅವರು ಈಟಿಟಕ್ಕೂ ಈಟಿಟಕ್ಕೂ ಹಠ ಮಾಡ್ತಾರೆ. ಮತ್ತು ಗುಡಿಗೆ ಹೋಗಿ ಬಂದ್ರೆ ನನಗೂ ಸಮಾಧಾನ ಅನ್ನಿಸ್ತೈತಿ, ಮತ್ತು Arshu ಗೂ ಸ್ವಲ್ಪ ಸಮಾಧಾನ ಅನ್ನಿಸ್ತೈತಿ ಅಂಥೇಳಿ ಗುಡಿಗೆ ಹೋಗಿ ಬಂದ್ವಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ.